ಇದು ಏಯ್ಟಿ ರುಪೀಸ್.
ಎಂಬತ್ತು ರೂಪಾಯಿ.
ಹಾಂ,
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿದು ಸಿಗುತ್ತೆ. ಇದು ಟ್ವೆಂಟಿ ಫೈವ್ ರುಪೀಸ್.
ಒಂದು ಇಪ್ಪತ್ತೈದು ರೂಪಾಯಿ ಪೌಸು.
ಇದೇ ಹತ್ತು ರೂಪಾಯಿ. ಪೇಂಟಿಂಗ್ ಬ್ರಷಸ್ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ.
ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಸ್ಟಾರ್ಟ್ ಆಗುತ್ತೆ. ಬಂಡಲ್ ಏಯ್ಟಿ ರುಪೀಸ್.
ಸ್ಟಿಕ್ ನೋಡಿ, ಐಟಮ್ಗೆ ಏನಾದ್ರು ಸೈಜು ಸಿಗುತ್ತೆ.
ಎಲ್ಲ ಕಲರ್ಸು ಸಿಗುತ್ತೆ, ಸೈಜು ಸಿಗುತ್ತೆ. ಇದರಲ್ಲಿ ಮೂವತ್ತೈದು ವೆರೈಟಿ ಇದೆ.
ಬಾಂಬ್ ಪಾಮ್ ಬಾಲ್ಸ್ ಒಂದು ಪ್ಯಾಕೆಟ್ starting twenty four colours piece ಬರುತ್ತೆ.
ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ. ಇದರಲ್ಲಿ ರಿಟೇಲ್ ಅಂಗಡಿಗೆ ಇದು ಒಂದು ರೋಲ್ ಒಳಗಡೆ ಅದು ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಇಪ್ಪತ್ತು ರೂಪಾಯಿ ಮಾರ್ತಾರೆ.
ಇಲ್ಲೇ ಪೂರ್ತಿ ರೋಲ್ಗೆ ಐವತ್ತು ರೂಪಾಯಿ.
ಪೂರ್ತಿ ಒಂದು ರೋಲ್ಗೆ ಬರೀ ಐವತ್ತು ರೂಪಾಯಿ ಅಂತ.
ಇದು ಒನ್ ಏಯ್ಟಿ. ಮಿರರು ಬೀಡ್ಸು
ಬೀಡ್ಸ್ಗಳು ಮಿರರ್ಸ್ ಅಲ್ಲಿ ನಿಮಗೆ ಶೇಪ್ ವೈಸ್ ಸಿಗ್ತಾ ಹೋಗುತ್ತೆ. ಅಂಡ್ ಗೆಜ್ಜೆ ಸಿಗುತ್ತೆ ನೋಡಿ, Twenty rupees per packet.
ಇದು ಇಪ್ಪತ್ತು ರೂಪಾಯಿ. ಹಾಂ madam.
Super. ಎಲ್ಲ ವುಡನ್ ಬೀಡ್ಸ್ಗಳು ಇದೆಲ್ಲ.
ಪೆನ್ ಪೆನ್ಸಿಲ್ ಏಯ್ಟಿ ರುಪೀಸು.
ಪೆನ್ ಪೆನ್ಸಿಲ್ಸ್ ಇದೆ
ಇದು ಅರವತ್ತು ರೂಪಾಯಿ ಬರೀ.
ತರದ್ದು
ಈ ಟೈಪು ಇದು ಆರು ರೂಪಾಯಿ, ಏಯ್ಟಿ ರುಪೀಸು.
ಏಯ್ಟಿ ರುಪೀಸು ಒಂದು ಪ್ಯಾಕೆಟ್.
ಹಾಂ, ನೂರು ಪೀಸ್.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ bhawani stationery world ಅವ್ರದ್ದು ಹೋಲ್ಸೇಲ್ ಸ್ಟೇಷನರಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಸ್ಟಾರ್ಟಿಂಗ್ ಮೂರು ರೂಪಾಯಿಂದನೂ ಎ ಟು ಝಡ್ ನಿಮಗೆ ಸ್ಟೇಷನರಿ ಐಟಮ್ಸ್ಗಳು ಸಿಕ್ಕತ್ತೆ friend. Office work items, school ಮಕ್ಕಳಿಗೆ ಬೇಕಾಗಿರೋಂಥ items, project items, book, pen, pencil, eraser, crayons, ಕ್ಲೇಗಳು, ಈ ಥರ ತುಂಬ ವೆರೈಟೀಸು ಎ ಟು ಝಡ್ ಏನು ಬೇಕು ಪ್ರತಿಯೊಂದು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಹೋಲ್ಸೇಲ್ಗೆ ಮಿನಿಮಮ್ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ರೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸ್ ಅಥವಾ ಸಿಂಗಲ್ ಬಂಡಲ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡ್ಬೋದು. ಸೊ ಈ ಥರ ಸ್ಟೇಷನರಿ ಐಟಮ್ಸು ಯಾರಿಗಾದ್ರೂ ರೀಸೆಲ್ಲರ್ಸ್ಗೆ ಬೇಕು ಅಂದರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವ್ರ ಶಾಪ್ ನೇಮ್ ಬಂದು bhawani stationery world ಅಂತ. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರ್ ಓಲ್ಡ್ ತರಗುಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ತುಂಬಾನೇ ಹೋಲ್ಸೇಲ್ ಪ್ರೈಸ್ನಲ್ಲಿ ಇರುತ್ತೆ. ಇವ್ರ ಶಾಪ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಥವಾ ಮೋರ್ ಡೀಟೇಲ್ಸ್ಗೆ contact Bhavani Stationery World, Chickpet, Bangalore. Hello sir, ನಮಸ್ತೆ. ಶಾಪ್ ಡೀಟೇಲ್ಸ್ ಹೇಳಿ.
ಶಾಪ್ದು ಮಾ bhawani stationery world, Old Tharagupet.
okay, ಎಲ್ಲಿ ಬರುತ್ತೆ? Old Tharagupet, near avenue main road ಅಲ್ವಾ?
ಹಾಂ madam, Avenue main road, Karnataka flag ಇಲ್ಲಿ ಕಾರ್ನರ್ನಲ್ಲಿ ಲೆಫ್ಟ್ ಸೈಡ್ ಅಂಗಡಿ, ಇದು ಸೆಕೆಂಡ್ ಅಂಗಡಿ.
okay sir. ಓಕೆ ಸರ್, ಏನು ವೆರೈಟಿ ಸಿಗುತ್ತೆ ನಿಮ್ಮ ಹತ್ರ?
ಸ್ಟೇಷನರಿ ಎಲ್ಲ ಸಿಗುತ್ತೆ ಮಾ.
A to Z stationery items, project items.
A to Z office item ಎಲ್ಲ ಸಿಗುತ್ತೆ.
Okay sir, starting price?
ಆಮೇಲೆ Starting price ಇದು ಐಟಮ್ ಮೇಲೆ ಅದು ಮೂರು ರೂಪಾಯಿದು ಪೇನ್ ಸ್ಟಾರ್ಟ್ ಇದೆ.
Starting three ರುಪೀಸಿಂದ. ಇದು wholesale retail sir?
Wholesale ಮಾ, wholesale.
Wholesale. Shop Visit ಮಾಡಿದ್ರೆ ರಿಟೇಲು ಸಿಗುತ್ತಾ?
ರೇಟಲ್ಲೂ ಸಿಗುತ್ತೆ, ಯಾಕಂದ್ರೆ ಮೇನ್ main wholesale.
Packet to packet
ಹಾಂ, ಪ್ಯಾಕೆಟ್ ಪ್ಯಾಕೆಟ್ ಲೂಸ್ ಸಿಗಲ್ಲ,
ಲೂಸ್ ಸಿಗಲ್ಲ. ಸಿಂಗಲ್ ಪ್ಯಾಕೆಟ್ ತಗೋಬಹುದು, ಸಿಂಗಲ್ ಪೀಸ್ ಸಿಗೋದಿಲ್ಲ.
ಪ್ಯಾಕೆಟ್ ತಗೋಬೋದು.
Single packet bundle to bundle purchase ಮಾಡಬೇಕಾಗುತ್ತೆ.
ಹಾಂ ಮೇಡಮ್, ಇದು ಕಿಟ್ಟು ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಇಲ್ಲಿ ನೋಡಿ, ಫುಲ್ ಗಿಫ್ಟಿಂಗ್ ಕಿಟ್ಸ್ಗಳಿದಾವೆ.
ಬರ್ಡೇ ಗಿಫ್ಟು ಎಲ್ಲ ಕೊಡ್ತಾ ಇದ್ದೇನೆ.
ಹತ್ತು ರೂಪಾಯಿ. ಇದು ಹತ್ತು ರೂಪಾಯಿನಾ ಸರ್?
ಹಾಂ, ನವರಾತ್ರಿಗೆ ಕೊಡ್ತಾರೆ.
ಓಕೆ.
ಇದಕ್ಕೆಲ್ಲ ಗಿಫ್ಟ್ ಕಿಟ್ ಇದೆ ಎಲ್ಲ ಥರ.
ಸೊ ನೋಡಿ, ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಗಿಫ್ಟಿಂಗ್ ಪರ್ಪೋಸಿಗೆ. ಈ ತರ ಪೆನ್ಸಿಲ್, ಎರೇಸರು, ಸ್ಕೇಲು ಎಲ್ಲ ಬಂದ್ಬಿಡುತ್ತೆ ಸೆಟ್.
ಹಾಂ ಹಾಂ,
ನೋಡ್ತಾ ಇರ್ಬೋದು. ಪೆನ್ಸಿಲ್ಸ್ ಮತ್ತೆ ಈ ತರ ಗಿಫ್ಟಿಂಗ್ ಪರ್ಪೋಸಿಗೆ ಐಟಮ್ಸ್ ಅಲ್ಲೂ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್. ಸಖತ್ ಐಟಮ್ಸ್ ಇದೆ.
ವೆರೈಟಿ ವೆರೈಟಿ ಇದೆ. ಆಮೇಲೆ ಇದು ಕಲೆ ಹುಡುಗರು ಸ್ಕೂಲ್ಗೆ.
ಕ್ಲೇ ಐಟಮ್ಸ್, ಮಕ್ಕಳಿಗೆ ಆಟ ಆಡೋದಕ್ಕೆ ನೋಡಿ ಕ್ಲೇ ಐಟಮ್ಸ್ಗಳು.
ಹಾಂ, ಇದರಲ್ಲಿ ಮಾ ವೆರೈಟೀಸ್ ಇದೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟಿಂಗ್ ಹದಿನೈದು ರೂಪಾಯಿದು ಸಿಗುತ್ತೆ.
ಹದಿನೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸ್ವಲ್ಪ ದೊಡ್ಡ ಸೈಜ್ ಇದು, ಅಪ್ ಟು ತ್ರೀ ಫಿಫ್ಟಿವರೆಗೂ ಸಿಗುತ್ತೆ.
ಹಾಂ, ತ್ರೀ ಫಿಫ್ಟಿ ತನಕ ಇದೆ, ಸಿಗುತ್ತೆ ಸಿಗುತ್ತೆ ಅಮ್ಮ.
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿಂದನೂ ಸಿಗುತ್ತೆ. ಸೊ ರೀಸೆಲ್ಲರ್ಸ್ಗೆ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಈ ತರ ಐಟಮ್ಸ್ ಸಿಗ್ತಾ ಇದೆ ನೋಡಿ.
ಇದು ಇಪ್ಪತ್ತೈದು ರೂಪಾಯಿ.
ಇದು ಟ್ವೆಂಟಿ ಫೈವ್ ರುಪೀಸ್.
ಹಾಂ ಮೇಡಮ್.
ಸೊ ನೋಡಿ, ಈ ತರ different different size wise prices increase ಆಗ್ತಾ ಹೋಗುತ್ತೆ. ನಿಮ್ಗೆ ಈ ತರದ್ದು ಸಿಗುತ್ತೆ ನೋಡಿ. ಅದರಲ್ಲೇನೆ ತುಂಬಾ ವೆರೈಟೀಸ್ ಆಪ್ಷನ್ಸ್ ಇದೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡ್ಕೋಬಹುದು.
ಆಮೇಲೆ ಜಾಮೆಟ್ರಿ ಬಾಕ್ಸು ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
ಎಷ್ಟು ಸರ್ ಇದು?
ಜಾಮೆಟ್ರಿ ಹತ್ತು ರೂಪಾಯಿಂದ ಸ್ಟಾರ್ಟ್.
Starting ಹತ್ತು ರೂಪಾಯಿ. ಓಕೆ, ಇದೆಷ್ಟು ಸರ್ ಇದು?
ಇನ್ನೂರು ರೂಪಾಯಿ ತಕ್ಕ ರೇಂಜ್ ಸಿಗುತ್ತೆ.
ಟೂ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತೆ.
ಹತ್ತು ರೂಪಾಯಿಂದ ಮಾ.
ಇದೇ ಹತ್ತು ರೂಪಾಯಿನಾ?
ಹಾಂ ಮೇಡಮ್,
ಓಕೆ, ಸೊ ಅದರಲ್ಲೇ ನೋಡಿ ಸ್ವಲ್ಪ ದೊಡ್ಡ ಸೈಜು. ಇದೆಲ್ಲ ಸ್ವಲ್ಪ ಸ್ವಲ್ಪ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಎಲ್ಲ ಬೇರೆ ಬೇರೆ ಇದೆ.
ಸೊ ಇದೆಲ್ಲ ನೋಡಿ ಹ್ಯಾಂಡಲ್ ಇದೆ ವಿತ್ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ.
ಹಾಂ, ಆಮೇಲೆ ಪೌಸು ಇದೆ.
ಪೌಚಸ್.
ಹಾಂ, ಇದು ಇಪ್ಪತ್ತೈದು ರೂಪಾಯಿ ಪೌಸು.
ಓಕೆ, pouch twenty five rupees.
ಇದರಲ್ಲಿ ಇದು ಏಳು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಬರೀ ಏಳು ರೂಪಾಯಿಗೂ ಸಿಗುತ್ತೆ ಪೌಚಸ್, ಆ ರೇಂಜಿಂದನೂ ಸಿಗುತ್ತೆ.
ಕಮ್ಮಿದು ಬೇಕಂದ್ರೆ ಏಳು ರೂಪಾಯಿಂದು ರೇಂಜ್.
ಓಕೆ, ಬೀಗಗಳು ಸಿಗುತ್ತೆ ಈ ತರ ಕ್ಲಾಕ್ ಐಟಮ್ಸ್ಗಳು.
ಬೀಗಾನು ಸಿಗತ್ತೆ.
ಒಂದು ಶೀಟ್ ತಗೋಬೇಕು.
ಹ್ಞೂ, ಇದು ಪಿನ್, ಇದು ಗುನ್ ಪಿನ್ ಮೋತಿ ಇರೋದು.
ಅಂಡ್ ಇದು ನೋಡಿ ಪಿನ್ಸ್ಗಳು, ಗುಂಡ್ ಪಿನ್ಗಳು ಚೆನ್ನಾಗಿದೆ. ಇದೆಲ್ಲ ಕಲರ್ ಪೆನ್ಸಿಲ್ಸ್ ಅಂತದ್ದು ಇಲ್ಲ ಅಂತ ಅನ್ನೋಂಗಿಲ್ಲ, ಅಷ್ಟೊಂದು ಐಟಮ್ಸ್ ಇದೆ. ಇದೆಲ್ಲ ಸಿಸರ್ಸ್ ಇದೆ. ಅಂಡ್ ನೋಡಿ ಇದೆಲ್ಲ ಇದೆ. ಪ್ರಾಜೆಕ್ಟ್ ವರ್ಕಿಗೆ ಬೇಕಾಗಿರುವಂತಹ ಒಂದು ಮೆಟೀರಿಯಲ್ಸ್ ಗಳಿರುತ್ತಲ್ಲ, ಅದು ಕೂಡ ಎ ಟು ಝೆಡ್ ಸಿಗುತ್ತೆ. ಪೇಂಟಿಂಗ್ ಬ್ರಷ್ಗಳು ನೋಡಿ, ಬ್ರಷ್ ಅಲ್ಲೇ ಎಷ್ಟೊಂದು ವೆರೈಟೀಸ್ ಇದೆ.
ನಾಲ್ಕು ಫ್ಲೋರ್ ಇದೆ ಮಾತ್ರ ಈ ಥರದ ಐಟಮ್ದು ಎಲ್ಲ.
ಓಕೆ, ಇವ್ರದ್ದು ಫೋರ್ ಫ್ಲೋರ್ಸ್ ಇದೆ. ನಾಲ್ಕು ಫ್ಲೋರ್ ಅಲ್ಲೂ ಬರೀ ಸ್ಟೇಷನರಿ ಐಟಮ್ಸ್ ಗಳೇ ಸಿಗುತ್ತೆ. ನೋಡಿ ಇಲ್ಲೆಲ್ಲ ನಿಮ್ಗೆ ಟಾಯ್ಸ್ ಸಿಗುತ್ತೆ ಪ್ಲಾಸ್ಟಿಕ್ ಅಲ್ಲಿ, ರಬ್ಬರ್ ಅಲ್ಲಿ.
ಸೊ ಇದು ಆರ್ಟ್ ಅಂಡ್ ಕ್ರಾಫ್ಟ್ ಪ್ರಾಜೆಕ್ಟ್ ಟಾಯ್ಸ್.
ಆ ಸೊ ಚೆನ್ನಾಗಿದೆ ನೋಡಿ ಸರ್. ಟಾಯ್ಸ್ ಎಲ್ಲ ಏನ್ ಪ್ರೈಸ್ ಇದೆ ಸರ್?
ಇದು ಪೇಂಟಿಂಗ್ದು ಬರಸ್ಮ ಅಲ್ಲ, ಎಲ್ಲ ಥರ ವೆರೈಟಿ
ಹೌದು, ಸೊ ಇದೆಲ್ಲ ಬಂದು ನಿಮ್ಗೆ ಪೇಂಟಿಂಗ್ ಬ್ರಷಸ್. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಬ್ರಷಸ್ ಎಲ್ಲ?
ಬರಸ್ಮ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದನೂ ಸಿಗುತ್ತೆ. ಚೆನ್ನಾಗಿದೆ ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಬ್ರಷಸ್ ಅಲ್ಲೆಲ್ಲ ಬರೀ ಹತ್ತು ರೂಪಾಯಿಗೂ ಸಿಗುತ್ತೆ. ಇದೆಲ್ಲ ಟಾಯ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಮಾ ಇಪ್ಪತ್ತು ರೂಪಾಯಿಂದ ಪ್ಯಾಕೆಟ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ಸಿಗುತ್ತೆ. ಸೊ ಟಾಯ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ.
ಹಾಂ ಮೇಡಮ್, ಇದು ಪ್ರಾಜೆಕ್ಟ್ಗೆ ಆರ್ಟ್ ಅಂಡ್ ಕ್ರಾಫ್ಟ್ಗೆ ಅಮ್ಮ.
ಈ ತರ ಶೀಟ್ ಶೀಟ್ ತಗೋಬೇಕು. ಹ್ಮ್ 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 ಬಬಲ್ಸ್ ಇದೆ,
ಹ್ಞೂ, ಇದು ಎಲ್ಲ ಕಲರ್ ಪೇಪರ್.
ಕಲರ್ ಪೇಪರ್ಸ್ಗಳಿದೆಲ್ಲ.
ಹಾಂ ಮಾ, ಇದು ಎಲ್ಲ colour paper art and craft project ಎಲ್ಲ ತಗೊಳ್ತಾರೆ ಹುಡುಗರಿಗೆ.
ಓಕೆ, ಹ್ಮ್ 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 ಏನ್ ಪ್ರೈಸ್ ಇದೆ ಸರ್ ಸ್ಟಾರ್ಟಿಂಗ್ ಒಂದು bundle?
Bundle eighty rupees bundle.
Bundle eighty rupees. ಇದು ಸೇಮ್ ಹಂಡ್ರೆಡ್ ಪೀಸ್ ಬರುತ್ತಾ?
ಹಾಂ, ಹಂಡ್ರೆಡ್ ಪೀಸ್ ಬರುತ್ತೆ.
ಓಕೆ,
ಆಮೇಲೆ ಯಾವ ಕಲರ್ ಬೇಕಾ, ಸಪ್ರೇಟ್ ಕಲರ್ ಬೇಕಾದ್ರೆ ಸಪ್ರೇಟ್ ಸಿಗುತ್ತೆ, ಮಲ್ಟಿನೂ ಸಿಗುತ್ತೆ ಸಿಗುತ್ತೆ.
ಮಲ್ಟಿ ಕಲರ್ ಬೇಕಾದ್ರೂ ಸಿಗುತ್ತೆ. ಸೊ ಮೀನ್ ನಿಮ್ಗೆ ಮಿಕ್ಸ್ ಕಲರ್ ತಗೋಬಹುದು, ಅಥವಾ ಸಿಂಗಲ್ ಒಂದೇ ಕಲರ್ ಬೇಕು ಅಂದ್ರೂ ನೋಡಿ ಈ ತರ ರೆಡಿ ಮಾಡಿ ಇಟ್ಟಿರ್ತಾರೆ, ನೀವು ಪರ್ಚೇಸ್ ಮಾಡ್ಕೋಬಹುದು.
ಆ ಮಿಕ್ಸು
ಸೊ ಬರೀ ಮೆರೂನ್ ಇದೆ, ಬರೀ ಬ್ಲೂ ಇದೆ, ಬರೀ ಗ್ರೀನ್ ಇದೆ.
ಎಲ್ಲ ಕಲರ್ ಸಿಗುತ್ತೆ.
ಇಲ್ಲೆಲ್ಲ ನಿಮ್ಗೆ ಮಿಕ್ಸ್ ಕಲರ್ ಸಿಗುತ್ತೆ.
ಟೋಟಲ್ ಇಪ್ಪತ್ನಾಲ್ಕು ಕಲರ್ ಸಿಗುತ್ತೆ ಅಮ್ಮ.
ಇಪ್ಪತ್ನಾಲ್ಕು ಕಲರ್.
ಹಾಂ ಮೇಡಮ್, ಆಮೇಲೆ ಈ ಥರದ ಸ್ಟಿಕ್ಕು ಎಲ್ಲ ಸ್ಟಿಕ್ಸ್ ಇದೆ ಸೈಜು.
ಓಕೆ ಓಕೆ, ಸ್ಟಿಕ್ ನೋಡಿ. ಸೊ ಇದೆಲ್ಲ ಪೊಟ್ಯಾಟೊ ಟ್ವಿಸ್ಟರ್ ಸ್ಟಿಕ್ಗಳು, ಅದು ಕೂಡ ಸಿಗತ್ತೆ.
ಹಾಂ ಮೇಡಮ್,
ಅದೆಲ್ಲ ಏನ್ ಪ್ರೈಸ್ ಇದೆ ಸರ್ ಒಂದು ಪ್ಯಾಕೆಟ್ಗೆ?
ಇದು ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಚಿಕ್ಕದು ಬರೀ ಹದಿನೈದು ರೂಪಾಯಿ ಪರ್ ಪ್ಯಾಕೆಟ್.
ಇದು ಹದಿನೈದು ರೂಪಾಯಿ. ಆಮೇಲೆ ಎಲ್ಲ ಸೈಜ್ ಮೇಲೆ ಪ್ರೈಸ್ ಬೇರೆ ಬೇರೆ price.
Okay, size wise thickness ಇದೆ ಸ್ವಲ್ಪ, ಸೊ ಅದ್ರ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು ಬೆಂಡಿಂಗ್ ಬುಕ್ದು ರಿಂಗ್, ಇದು ಬೆಂಡಿಂಗ್ ಬುಕ್ ಆಗುತ್ತೆ ರಿಂಗು.
ಹಾ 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 ಹೌದಾ? ಎಷ್ಟು ಸರ್ ಅದು ಒಂದು ರೋಲು ಪ್ಯಾಕೆಟು?
ಇದು seventy five rupees packet.
Seventy five rupees, ಒಂದು ಡಜನ್ ಬರುತ್ತಲ್ಲ?
ಹಾಂ ಮೇಡಮ್, ಈ ಥರ.
ಓಕೆ, ಸೊ ಇಲ್ಲೆಲ್ಲ ನೋಡಿ ಇನ್ನು ತುಂಬಾ ವೆರೈಟೀಸ್ ಇದೆ ಬೇರೆ.
ಇದು ಸಾಕ್ ಪೆನ್ ಮಾ, ಕರೆಂಟ್ ಹೊಡಿಯೋದು.
ಹ್ಮ್ ಹೌದಾ?
ಹಾಂ ಮ್ಯಾಮ್, ಸುಮ್ಮನೆ ಆಟ ಆಡೋಕ್ಕೆ.
ಓಕೆ, ಸೊ ನೋಡಿ ಇದೆಲ್ಲ ಕ್ರಾಫ್ಟ್ ಐಟಮ್ಸ್ಗಳೇ.
ಹ್ಞೂ,
ಈ ಸ್ಟೋರಲ್ಲಿ ಬಂದ್ರೆ ನೀವು ಬರೀ ಕ್ರಾಫ್ಟ್ ಐಟಮ್ಸ್ ನೋಡ್ಬೋದು ಫ್ರೆಂಡ್ಸ್. ನೋಡಿ ಈ ತರ ರೋಲ್ ಕೂಡ ಸಿಗುತ್ತೆ, ತುಂಬಾನೇ ಚೆನ್ನಾಗಿದೆ.
ಇದು ಜೂಟ್ ಥ್ರೆಡ್, ಜೂಟ್ ಥ್ರೆಡ್ ಎಲ್ಲ ಆರ್ಟ್ ಅಂಡ್ ಕ್ರಾಫ್ಟ್ಗೆ.
ಹಾ,
ಈ ಥರ ಇಷ್ಟೊಂದು ಪರಲ್ದು.
ಓಕೆ, ಕ್ರಾಫ್ಟ್ ಐಟಮ್ಗೆ ಏನಾದ್ರು ಇಷ್ಟ ಸೈಜು ಸಿಗುತ್ತೆ.
ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ, ಸೈಜು ಸಿಗುತ್ತೆ, ಎಲ್ಲ ಥರದ್ದು ಬೇರೆ ಬೇರೆ.
ಓಕೆ ನೋಡಿ ಇದೆಲ್ಲ ಅದೇನೆ ಜೋಡಿಸಿಟ್ಟಿರ್ತಾರೆ.
ಈ ಥರದ ಇದ ಈ ಥರದ ಮಲ್ಟಿ ಸಿಂಗಲ್ ಕಲರು ಎಲ್ಲ ಸಿಗುತ್ತೆ ಸಿಗುತ್ತೆ.
ಸೊ ನೋಡಿ ಮಲ್ಟಿ ಕಲರ್ ಬೇಕಂದ್ರೆ ಅದು ಕೂಡ ಅವೈಲೇಬಲ್ ಇದೆ, ಸಿಂಗಲ್ ಕಲರ್ ಸಿಗುತ್ತೆ.
ಆಮೇಲೆ ಇದು ಸ್ಟಿಕ್ಕರ್.
ನೋಡಿ, ಈ ತರ ಸ್ಟಿಕ್ಕರ್ಸ್ ಸಿಗುತ್ತೆ ನೋಡಿ. ಸ್ಟಿಕ್ಕರ್ಸ್ ಅಲ್ಲಿ ತುಂಬಾ ಇದೆ.
ಈಗ ವೆರೈಟೀಸ್ ಇದೆ ಅಮ್ಮ, ಇದರಲ್ಲಿ ಮೂವತ್ತೈದು ವೆರೈಟಿ ಇದೆ.
ಮೂವತ್ತೈದು ವೆರೈಟಿ.
ಹಾಂ madam, ಡಿಫ್ರೆನ್ಸ್ ಇದು ಅಂಗಡಿಗೆ ಸೇಲ್ ಮಾಡೋಕ್ಕೆಲ್ಲ ತಗೊತಾ ಇದ್ದೇನೆ ಪೂರ್ದು.
So different different stickers ನೋಡಿ ಎಷ್ಟೊಂದಿದೆ ಅಂತ. ಹೌದೌದು. ಓಕೆ, ನೆಕ್ಸ್ಟ್ ಸರ್.
ಹಾಂ ಮ್ಯಾಮ್. ನೆಕ್ಸ್ಟ್ ಇದು ಸ್ಟಿಕ್ಕರ್ ಮಾ, ಇದನ್ನು ಕ್ರಾಫ್ಟ್ಗೆ ಅಲ್ಲ, ಶೇಪ್ ಇರೋದು ಅಲ್ಲ, A B C D one two three ಎಲ್ಲ ಥರ ಸ್ಮೈಲಿ ಬಟರ್ಫ್ಲೈ.
ಹ್ಮ್ ಕ್ರಾಫ್ಟ್ ಐಟಮ್ ಸ್ಟಿಕ್ಕರು. Okay. ಹ್ಮ್ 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 ಅದೆಲ್ಲ ಒಂದೊಂದು ಶೀಟ್ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಸರ್?
ಹಾಂ ಮೇಡಮ್, ಇದು ಏಯ್ಟೀನ್ ರುಪೀಸಿಂದ ಸ್ಟಾರ್ಟ್ ಇದೆ ಅಮ್ಮ.
ಒಂದೊಂದು ಶೀಟು ಏ ಅಂದರೆ ಒನ್ ಏಯ್ಟು ಏಯ್ಟೀನು
ಇಲ್ಲಮ್ಮ, ಬರೀ eighteen one eight.
One eight ಅದೇ ಹದಿನೆಂಟು ರೂಪಾಯಿ.
ಹಾಂ, ಹದಿನೆಂಟು ರೂಪಾಯಿ, ಹದಿನೆಂಟು ರೂಪಾಯಿಂದ ಇದು ಸ್ಟಾರ್ಟ್ ಇದೆ ಅಮ್ಮ.
ಓಕೆ, ಏಯ್ಟೀನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ ನೋಡಿ ಒಂದು ಶೀಟು. ಸೊ ನಿಮಗೆ ಫ್ಲವರ್ ಬೇಕಾ, ಡಿ ಮತ್ತೆ ನೋಡಿ ಈ ಥರ ಟ್ರೀಸ್ಗಳು ಡಿಸೈನ್ ಬೇಕಾ, ಎಲ್ಲ ಅವೈಲೇಬಲ್ ಇದೆ.
ಎಲ್ಲ ಥರ ಬೇರೆ ಬೇರೆ ಇದೆ.
ಸ್ಮೈಲೀಸ್ ಬೇಕಾ, ಸ್ಟಾರ್ ಐಟಮ್.
ಹಾಂ, ಇದು ಪೊಂಪೊಮ್, ಇದನ್ನು ಕ್ರಾಫ್ಟ್ಗೆ ಇಲ್ಲ, ಪೊಂಪೊಮ್ ಬಾಲ್ ಹೇಳ್ತಾ ಇದ್ದೇನೆ, ಕಾಟನ್ ಬಾಲ್.
ಹಾಂ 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 ಪೋಮ್ ಪೋಮ್ ಬಾಲ್ಸ್ ಎಷ್ಟು ಸರ್ ಇದೆಲ್ಲ ಸ್ಟಾರ್ಟಿಂಗ್ ಒಂದು ಪ್ಯಾಕೆಟ್?
ಹಾಂ, ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸ್. ಅಂದರೆ ಈ ಸ್ಮಾಲ್ ಇದೆಲ್ಲ ಇದೆಲ್ಲ ಟ್ವೆಂಟಿ ರುಪೀಸಾ?
ಎಲ್ಲ ಸೈಜ್ ಇದೆ ಅಮ್ಮ, ಬೇರೆ ಬೇರೆ ಒಂದೇ rate.
ಹಾಂ, okay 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 starting twenty rupees.
ಹಾಂ ಮೇಡಮ್.
ಚೆನ್ನಾಗಿದೆ. ಸೊ ರಿಬ್ಬನ್ನು ಹ್ಞೂ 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 ಚೆನ್ನಾಗಿದೆ ನೋಡಿ.
ಆಮೇಲೆ ಇದು ರಿಬನ್. ಹಾಂ, ಈ ಥರದ್ದೆಲ್ಲ ಕಲರ್ ಸಿಗುತ್ತೆ.
ರಿಬ್ಬನ್ಸ್ ಎಷ್ಟು ರೋಲ್ಸ್ ಇದೆ, Twenty four colours.
ಇದು ಟ್ವೆಂಟಿ ಫೋರ್ ಕಲರ್ಸ್ ಇದೆ ಅಮ್ಮ ಇದರಲ್ಲಿ. ಹಾಂ ಮೇಡಮ್, ಒಂದು ರೋಲ್ಗೆ ಐವತ್ತು ರೂಪಾಯಿ ಅಮ್ಮ, ಪೂರ್ತಿ ಪೂರ್ತಿ ರೋಲ್ಗೆ ಐವತ್ತು ರೂಪಾಯಿ.
ಎಷ್ಟು ಸರ್ ಒಂದು ರೋಲ್ಗೆ? ಐವತ್ತು ರೂಪಾಯಿ. ತುಂಬಾನೇ ಕಲರ್ಸ್ ಇದೆ. ಅದೇ ಪೂರ್ತಿ ರೋಲ್ಗೆ ಟ್ವೆಲ್ ಪೀಸ್ ಬರುತ್ತೆ,
ಹಾಂ, ಇದು ರಿಟೇಲ್ ಅಂಗಡಿಗೆ ಇದು ಒಂದು ರೋಲ್ ಒಳಗಡೆ ಅದು ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಇಪ್ಪತ್ತು ರೂಪಾಯಿ ಮಾರ್ತಾರೆ.
ಇಲ್ಲೇ ಪೂರ್ತಿ ರೋಲ್ಗೆ ಐವತ್ತು ರೂಪಾಯಿ.
ಪೂರ್ತಿ ಒಂದು ರೋಲ್ಗೆ ಬರೀ ಐವತ್ತು ರೂಪಾಯಿ ಅಂತೆ ನೋಡಿ.
ಹಾಂ ಮೇಡಮ್, ಎಲ್ಲ ಇದೆ ಕ್ರಾಫ್ಟ್ದು ಪೂರ್ತಿ.
ಸೊ ಇಲ್ಲೆಲ್ಲ ಕ್ರಾಫ್ಟ್ ಐಟಮ್ಸ್ ಫ್ರೆಂಡ್ಸ್. ಸೊ ಯಾವ್ದು ತೋರ್ಸೋದು ಯಾವ್ದು ಬಿಡೋದು ನೋಡಿ. ಆರ್ಟಿಫಿಷಿಯಲ್ ನೋಟ್ಸ್ಗಳು ಬೇಕಾ?
ಹಾಂ,
ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ರಾಶಿ ರಾಶಿ ಇಲ್ಲೆಲ್ಲ ಇಟ್ಬಿಟ್ಟಿದ್ದಾರೆ ಕಾರ್ಡ್ಸ್ಗಳು.
ಇದು ಕಾರ್ಡ್ಸು. ಹ್ಞೂ, ಇನ್ನು ಕಾರ್ಡ್ಸು ಇದು ಮೂವತ್ತೈದು ರೂಪಾಯಿ ಬರೀ.
ಓಕೆ, ಇವನೋ ಕಾರ್ಡ್ಸ್ ಎಷ್ಟು ಸರ್ ಇದು? ಮೂವತ್ತೈದು ರೂಪಾಯಿ ಬರೀ.
ಹಾಂ ಮೇಡಮ್, ಇದು ರಿಟೇಲ್ ಅಂಗಡಿಗೆ ನೂರು ನೂರು ರೂಪಾಯಿ ಮಾಡ್ತಾರೆ.
ಓಕೆ ಓಕೆ. ಹಾಂ, ಇದು ಯೂನಿಕಾರ್ನ್ ಕಿಟ್ಟ ಇದು ಎಷ್ಟು ಸರ್?
ಹಾಂ, ಇನ್ನಕ್ಕೊಂದು ಕಿಟ್ ಇದು, ಇದು ಒಳಗಡೆ ಎಲ್ಲ ಕಿಟ್ಸ್ ಇದೆ.
ಚೆನ್ನಾಗಿದೆ. ಅದೇ ಪೇಂಟಿಂಗ್ ಮಾಡೋದು, ಬ್ರಷಸ್, ಪೆನ್ಸಿಲ್ಸ್ ಪ್ರತಿಯೊಂದು ಸಿಗತ್ತೆ.
ಹಾಂ, ಎಲ್ಲ ಸೆಟ್ ಇದೆ ಅಮ್ಮ, ಕಿಟ್ ಕಿಟ್ ಇದೆ ಪೂರ್ತಿ.
ಓಕೆ, ಎಷ್ಟು ಸರ್ ಇದು?
ಇದು ಯಾವ್ದ? ಇದು ಮಾ seven fifty ಪೂರ್ತಿ ಕಿಟು.
Seven fifty rupees ಪೂರ್ತಿ ಕಿಟ್ಟು. ಇದ್ರಲ್ಲಿ ಚಿಕ್ಕದು ಸಿಗುತ್ತೆ.
ಹಾಂ ಮೇಡಮ್, ಸಿಕ್ಕುತ್ತೆ ಸಿಗುತ್ತೆ.
ಓಕೆ, ಇದೆಲ್ಲ ಬಾಕ್ಸ್ ಈ ಥರದ್ದು
ಹ್ಞೂ, ಇದು one eighty Geometry ಇದು ಹುಡುಗರಿಗೆ ಫ್ಯಾನ್ಸಿ ಇದು.
one eighty rupees. ಇದ್ರಲ್ಲಿ ಕ್ವಾಲಿಟಿ ವೈಸ್ ಇದೆಯಾ?
ಇದು ಕ್ವಾಲಿಟಿ ಇದೆ, ಬೆ ಸ್ಮೆಲ್ ಸಿಕ್ಕತ್ತೆ, ಇನ್ನು ಹೆವಿದು ಬೇಕಂದ್ರೆ ಸಿಕ್ಕತ್ತೆ ಸಿಗುತ್ತೆ.
ಬೇರೆ ಸ್ಮಾಲ್ ಕ್ವಾಲಿಟಿನೂ ಸಿಗುತ್ತಾ? ಹೆವಿ ಬೇಕಂದ್ರೂ ಸಿಗತ್ತೆ.
ಬೇರೆ ಬೇರೆ ಇದು ಮೇಲೆ ಕ್ಯಾರೆಕ್ಟರ್ ಬರುತ್ತೆ.
ಹಾಂ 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 ಓಕೆ, ಚೆನ್ನಾಗಿದೆ ನೋಡಿ.
ಹಾಂ, ಇದು ಇನ್ನು ಈ ಥರ ಒಂದು
ಸೊ ಯೂನಿಕಾರ್ನ್ ಕಿಟ್ಟಲ್ಲಿ ನೆಕ್ಸ್ಟ್ ಈ ಥರ ಡಿಸೈನ್ ಬೇಕಾದ್ರೂ ಸಿಗುತ್ತೆ ನೋಡಿ.
ಸಿಗುತ್ತೆ.
ಓಕೆ, ಹ್ಞೂ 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 ಚೆನ್ನಾಗಿದೆ.
ಇದನ್ನೆಲ್ಲ ಡಿಸೈನ್ ಬೇರೆ ಬೇರೆ ಸಿಗುತ್ತೆ. ಹ್ಞೂ,
ಇದೆಲ್ಲ ನೋಡಿ ಆರ್ಟ್ ಆ್ಯಂಡ್ ಕ್ರಾಫ್ಟಿಗೆ ತುಂಬ ಐಟಮ್ಸ್ ಇದೆ ನೋಡಿ.
ಈ ಐಟಮ್ಸ್ ಎಲ್ಲ.
ಇದೆಲ್ಲ ಸ್ಟೋನು ಬೀಡ್ಸ್ಗಳಲ್ಲಿ ಸ್ಟಿಕ್ಕರ್ಗಳು ಬಂದಿದೆ.
ಹ್ಞೂ, ಎಲ್ಲ ಇದೆ.
ಅದ್ರಲ್ಲಿ ಮಲ್ಟಿ ಕಲರ್ ಸ್ಮೈಲೀಸ್ ಬೇಕಾ ಸರ್? ಇದರ ಸ್ಟಿಕ್ಕರ್ ಸ್ಟಾರ್ಟಿಂಗ್ ಎಷ್ಟು ಸರ್ ಇದು?
ಇದು ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ ಮ್ಯಾಮ್.
ಹದಿನೈದು ರೂಪಾಯಿ. ಈ ಥರ ಪ್ಲೈನು ಹದಿನೈದು ರೂಪಾಯಿನಾ ಒಂದೊಂದು ಶೀಟು?
ಹಾಂ ಮೇಡಮ್. ಹ್ಞೂ,
Okay, super. So ನೋಡಿ, ಈ ಥರ ಸ್ಟೋನಲ್ಲಿ ಬೇಕಂದ್ರೂ ಸಿಗುತ್ತೆ ಫ್ರೆಂಡ್ಸ್. ತುಂಬಾನೇ ಐಟಮ್ಸ್ ಇದೆ, ಎ ಟು ಝೆಡ್ ಐಟಮ್ಸ್. ಇದೊಂದು ಈ ಥರ ಕವಡೆಗಳು ಬೇಕಾ, ಈ ಥರ ಸ್ಟೋನ್ಗಳು, ಸ್ಮೈಲಿ ಕಣ್ಗಳು ಬೇಕಾ, ಕಣ್ಗಳು ಈ ತರ ಟಾಯ್ಸ್ಗೆಲ್ಲ ಹಾಕ್ತಿವಲ್ಲ ಆ ಥರ ಸ್ಮಾಲ್ ಸೈಜ್ ಇಂದ ಬಿಗ್ ಸೈಜ್ ವರೆಗೂ ಸಿಗುತ್ತೆ.
ಎ ಟು ಝೆಡ್ ಐಟಮ್ ಸಿಗುತ್ತೆ. ಇದು ಮಿರರು ಬೀಡ್ಸು ಎಲ್ಲ ಸಿಗುತ್ತೆ ಮ್ಯಾಮ್,
ಬೀಡ್ಸ್ಗಳು, ಮಿರರ್ ವರ್ಕ್ ನೋಡಿ, ಸ್ಟೋನ್ ಸಾರಿ ಮಿರರ್ಸ್ ಅಲ್ಲಿ ನಿಮ್ಗೆ ಶೇಪ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ.
ಎಲ್ಲ ಸೇಪ್ ಸಿಗುತ್ತೆ Ma'am.
Eye shape, oval shape and round shape full ಇದೆ.
ಹ್ಞೂ ಇದು
ತುಂಬಾ ವೆರೈಟಿ ಶೇಪ್ಸ್ ಇದೆ ನೋಡಿ. ಇದೆಲ್ಲ ಫುಲ್ ಸ್ಟೋನ್ಸ್ ಏನೆ, ಸಾರಿ ಮಿರರ್ಸ್ ಅಂಡ್ ಗೆಜ್ಜೆ ಸಿಗುತ್ತೆ ನೋಡಿ. ಈ ತರ ಗೆಜ್ಜೆಗಳು ಕೂಡ. ಸರ್ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಮಿರರ್ಸ್ ಎಲ್ಲ?
ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮಾ.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ.
ಹಾಂ ಮೇಡಮ್, ಇದು ಇಪ್ಪತ್ತು ರೂಪಾಯಿ.
ಓಕೆ, ಈ ತರ ಬೀಡ್ಸ್ಗಳು twenty rupees per packet.
ಹಾಂ madam, same same twenty.
Super sir. ಇದು ಇದೆಲ್ಲ ಸೇಮ್ ಅಲ್ಲ? Same size ನೋಡಿ, ಬೇರೆ ಬೇರೆ ಸಿಗುತ್ತೆ. ತುಂಬಾ ಕಲರ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ ಬೀಡ್ಸ್ ಅಲ್ಲಿ. ಕ್ರಾಫ್ಟ್ ಐಟಮ್ಸ್ ಪ್ರತಿಯೊಂದು ಅವೈಲೇಬಲ್ ಇದೆ ನೋಡಿ.
Colours ಎಲ್ಲ ಇದೆ ಮಾ. ವುಡ್ ವುಡ್ ಬಿಟ್ಸು ಬೇಕಂದ್ರೆ ಸಿಗುತ್ತೆ.
ಇದೆಲ್ಲ ವುಡನ್ ಬೀಡ್ಸ್ಗಳು. ಇದರಲ್ಲಿ ನಿಮಗೆ ಸ್ಮಾಲ್ ಬೀಡ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ನೋಡಿ ಅಲ್ಲೆಲ್ಲ.
ಹಾಂ ಸಿಗುತ್ತೆ ಸಿಗುತ್ತೆ. ಇದು ಬರೀ ವುಡ್ಡು ಎಲ್ಲ ಸೈಜ್ ಸಿಗುತ್ತೆ ಅದ್ಮೇಲೆ ಎಲ್ಲ ಸೈಜ್ ಇದೆ.
ಹಾ ಹಾ ಓಕೆ. ಹ್ಮ್ ಸೊ ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ಫುಲ್ಲು ನಿಮಗೆ ಈ ಸ್ಟೋರಿಗೆ ಬಂದ್ರೆ, ಅಂದ್ರೆ ಫಸ್ಟ್ ಫ್ಲೋರಿಗೆ ಬಂದ್ರೆ ಬರೀ ಕ್ರಾಫ್ಟ್ ಐಟಮ್ಸ್ ನೋಡ್ಬೋದು ನೋಡಿ.
ಪೂರ್ತಿ ಕ್ರಾಫ್ಟ್ದು ಎಲ್ಲ ಸಿಗುತ್ತೆ ಮಾ.
ಇಲ್ಲೆಲ್ಲ ಇಟ್ಟಿರ್ತಾರೆ. ಇದೆಲ್ಲ ಎಷ್ಟು ಸರ್ ಜಾಮೆಟ್ರಿ ಬಾಕ್ಸಸ್?
ಇದು ನೂರ ಅರವತ್ತು ರೂಪಾಯಿ ಮಾ.
ನೂರ ಅರವತ್ತು ರೂಪಾಯಿ ಅಂದ್ರೆ ಎರಡಕ್ಕ?
ಹಾಂ ಮೇಡಮ್, ಒಂದಕ್ಕೆ ಸಿಂಗಲ್ ಪೀಸ್ ಮಾ.
ಸೊ ಸಿಂಗಲ್ ಪೀಸ್ ಅಲ್ಲ? ಓಕೆ, ನೂರ ಅರವತ್ತು ರೂಪಾಯಿ ಅಂತ.
ಇದರಲ್ಲಿ ಎಲ್ಲ ಪ್ರಿಂಟ್ ಬೇರೆ ಬೇರೆ ಇದೆ, ಕ್ಯಾರೆಕ್ಟರ್ ಇದು ಎಲ್ಲ ಐಟಮ್ಸ್.
ಬೇರೆ ಬೇರೆ ಪ್ರಿಂಟ್ ಡಿಸೈನ್ ಫ್ರಂಟ್ ಅಲ್ಲಿ ಬರುತ್ತೆ. ಓಕೆ
ಆಮೇಲೆ ಇದು ಇದು ಹೇಳ್ತಾ ಇದೆ ಎಲ್ಲ ಸಪ್ರೇಟ್ ಕಲರ್ ಬೇಕಂದ್ರೆ ಸಿಗುತ್ತೆ, ಮಲ್ಟಿ ಕಲರ್ ಸಿಗುತ್ತೆ.
ಓಕೆ, ಪೈಪ್ ಕ್ಲೀನರು ಮಲ್ಟಿ ಕಲರು ಅಥವಾ ಸಿಂಗಲ್ ಕಲರ್ ಬೇಕು ಅಂದ್ರೆ ಅವೈಲೇಬಲ್ ಇದೆ ನೋಡಿ.
ಹಾಂ ಮೇಡಮ್, ಇದೆ.
ಇಲ್ಲೆಲ್ಲ ಜೋಡ್ಸಿಟ್ಟಿದ್ದಾರೆ.
ಇದು ಏನೋ ಜೋಡಿಸ್ತಾ ಇದೆ ಹುಡುಗ. ಇದು ಎಲ್ಲ ಸೇಫ್ದು ಬೇರೆ ಬೇರೆ ಮ್ಯಾಗ್ನೆಟ್ ಮಾ.
ಮ್ಯಾಗ್ನೆಟು.
ಹಾಂ ಮೇಡಮ್, ಇದು ಮ್ಯಾಗ್ನೆಟ್ ಎಲ್ಲ ಟೈಪ್ ಯಾವ ಟೈಪ್ ಬೇಕಾ ಸಿಗುತ್ತೆ ಎಲ್ಲ.
ಓಕೆ ಓಕೆ, ಚೆನ್ನಾಗಿದೆ.
ಹ್ಞೂ ಇನ್ನು ಜೋಡಿಸಿಲ್ಲ, ಜೋಡಿಸ್ಬೇಕು.
ಮ್ಯಾಗ್ನೆಟಿಂಗ್ ಐಟಮ್ ಕೂಡ ಅವೈಲೇಬಲ್ ಇದೆ.
ಐಟಮ್ ಬಂದಿದೆ ಇಲ್ಲಿ, ಈಗ ಜೋಡಿಸಿಲ್ಲ, ಜೋಡಿಸ್ಬೇಕು.
ಹಾ ಓಕೆ, ಸೊ ಇಲ್ಲೆಲ್ಲ ಐಟಮ್ಸ್ ಬಂದಿದೆ.
ಆಮೇಲೆ ಐಸ್ ಕ್ರೀಮ್ ಸ್ಟಿಕ್ಕು ಕಲರ್ದು ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆಲ್ಲ, school ಹುಡುಗರು ಪ್ರಾಜೆಕ್ಟ್ಗೆಲ್ಲ.
ಇದು ice cream sticks, design design plain ಅದು ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಹಾಂ ಮೇಡಮ್.
ನಿಮಗೆ ಸಿಂಗಲ್ ಕಲರ್ ಬೇಕಾ ಅಥವಾ ಕಲರ್ ಬೇಕಾ, ಕಲರ್ ವಿತೌಟ್ ಕಲರ್ ಬೇಕಂದ್ರೂ ಅವೈಲೇಬಲ್ ಇದೆ.
ಹ್ಞೂ ಆಮೇಲೆ ಇದು ಫಾರ್ಮ್ ಶೀಟು ದೊಡ್ಡ ಸೈಜ್ ಬೇಕಂದ್ರೆ ಇದನ್ನು ಸಿಗುತ್ತೆ ಮಾತ್ರ.
ಹಾ, ಫೋಮ್ ಶೀಟ್. ಹಾ, ಫೋಮ್ ಶೀಟು ದೊಡ್ಡ ಸೈಜು.
ಫಾರ್ಮ್ ಶೀಟ್ ದೊಡ್ಡ ಸೈಜು ಇದನ್ನು ಸಿಗುತ್ತೆ.
ಓಕೆ, ಎಷ್ಟು sir one piece?
ಒಂದು ಇದು three fifty packet.
Per packet three fifty. ಎಷ್ಟು ಪೀಸ್ ಬರುತ್ತೆ?
ಹಾಂ ಮೇಡಮ್, ಟೆನ್ ಟೆನ್ ಬರೋದು.
ಟೆನ್ ಪೀಸ್ ಬರುತ್ತೆ.
ಹಾಂ ಮೇಡಮ್, ಇದರಲ್ಲಿ ಎಲ್ಲ ಕಲರು ಸಿಗುತ್ತೆ, ಸೈಜು ಸಿಗುತ್ತೆ.
ಓಕೆ, ಕಲರ್ಸ್ ಅವೈಲೇಬಲ್ ಇದೆ. ಓಕೆ, ಸೊ ಅಲ್ಲಿ ನೋಡ್ತಾ ಇರ್ಬೋದು ಫುಲ್ ಕಲರ್ಸು ಎಲ್ಲ ಸ್ಟಾಕ್ ಇಟ್ಟಿದ್ದಾರೆ.
ಹಾಂ ಮೇಡಮ್,
ಅದ್ರಲ್ಲಿ ನಿಮಗೆ ಸ್ಮಾಲ್ ಸೈಜ್ ಬೇಕಾ ದೊಡ್ಡ ಸೈಜ್ ಬೇಕಾ ಎರಡು ಇಟ್ಟಿದ್ದಾರೆ. ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೋಬಹುದು
ಮಾಡ್ಬೋದು.
ನೋಡಿ. ಇದೆಲ್ಲ ಕ್ರಾಫ್ಟ್ ಐಟಮ್ಸ್ ಅಂಡ್ ಆ ಥರ ಮುಖವಾಡಗಳು ಕೂಡ ಸಿಗತ್ತೆ. ಈ ತರ ಪೆನ್ಸಿಲ್ ಬಾಕ್ಸ್ ನೀವೇನಾದ್ರೂ ಗಿಫ್ಟಿಂಗ್ ಪರ್ಪೋಸಿಗೆ ಲಾಟ್ ಲಾಟ್ ತಗೊಂಡ್ ಹೋಗ್ತೀವಿ ಅಂದ್ರೆ ಈ ತರದ್ದು ಸಿಗತ್ತೆ.
ಹಾಂ, ಇದು ಗಿಫ್ಟಿಂಗ್ ಎಲ್ಲ ಸಿಗುತ್ತೆ.
ಹ್ಮ್ ಇದೆಲ್ಲ ಉಲನ್ ಥ್ರೆಡ್ ಸರ್ ಕ್ರಾಫ್ಟಿಗೆ.
ಹಾಂ, ಉಲನ್ ಥ್ರೆಡ್ ಇದು ಇಪ್ಪತ್ನಾಲ್ಕು ಕಲರ್ ಬರ್ತಾ ಇದೆ ಉಲನ್ ಥ್ರೆಡ್.
ಓಕೆ ಓಕೆ, ಹಾ,
ಇದು ರಿಟೇಲ್ ಅಂಗಡಿಗೆ ಹತ್ತು ರೂಪಾಯಿ ಮಾಡ್ತಾರೆ, ನಮ್ಮದು ಇಲ್ಲೇ twenty seven rupees packet, twenty seven rupees packet.
per packet twenty seven rupees. ಎಷ್ಟು ಪೀಸ್ ಬರುತ್ತೆ ಸರ್?
ಆರು ಪೀಸ್ ಬರ್ತಾ ಇದೆ.
ಆರು ಪೀಸ್ ಬರುತ್ತೆ.
ರಿಟೇಲ್ ಅಂಗಡಿಗೆ ಹತ್ತು ರೂಪಾಯಿ ಮಾಡ್ತಾರೆ ಮಾ ಒಂದು.
ಓಕೆ, ಬರೀ ಮೂವತ್ತು ರೂಪಾಯಿಗೆ ಆರು ಪೀಸ್ ಬಂದ್ಬಿಡುತ್ತೆ.
ಇಲ್ಲೇ ಟ್ವೆಂಟಿ ಸೆವೆನ್ಗೆ ಪೂರ್ತಿ ಆರು piece. ಹಾಂ ma'am.
Okay, so one to double ಆಗಿಬಿಡುತ್ತೆ ನೋಡಿ. ಸೊ ಇದೆಲ್ಲ ಕ್ರಾಫ್ಟ್ ಐಟಮ್ಸ್ ಪ್ರತಿಯೊಂದು ಅವೈಲೇಬಲ್ ಇದೆ.
ಹ್ಞೂ
ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಭವಾನಿ ಸ್ಟೇಷನರಿ ಅಂತ ಅವಿನ್ಯೂ ರೋಡ್ ಹತ್ರನೇ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು ಸರ್. ಕೊರಿಯರ್ಗೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್?
ಕೊರಿಯರ್ಗೆ ಮಿನಿಮಮ್ ಒಂದು ಸಾವಿರ ಬಿಲ್ ಇದ್ದರೆ ಮಾಡ್ಬೋದು, ಮಾಡ್ತೀನಿ.
ಒಂದು ತೌಸಂಡ್ ರುಪೀಸ್ ಬಿಲ್ ಇದ್ರೂ ಮಾಡ್ತೀರಾ? ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ?
ಕೊರಿಯರ್ ಚಾರ್ಜ್ ಜೊತೆಗಿಲ್ಲಮ್ಮ, ಅವ್ರು ಸಪ್ರೇಟ್ ಕೊಡಬೇಕು.
ಅದೇ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ, ಅವ್ರು ಕೊಡಬೇಕಾಗತ್ತೆ.
ಹಾಂ, ಅವ್ರು ಕೊಡಬೇಕು party.
Okay okay, so courier charge extra ಇರುತ್ತೆ. ಮಿನಿಮಮ್ ನೀವು ಒಂತ ಒಂದು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಅವೈಲೇಬಲ್ ಇರೋದ್ರಿಂದ ಯಾರಿಗಾದ್ರೂ ಬೇಕಂದ್ರೆ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ friends. Bhavani stationery shop, screen ಮೇಲೆ ನಂಬರ್ ಕೊಟ್ಟಿರ್ತೀನಿ. ಚೆನ್ನಾಗಿದೆ ಸರ್ ಎಲ್ಲ ಐಟಮ್ಸ್ ಎಲ್ಲ. ಗಿಫ್ಟಿಂಗ್ ಕೀ ಬಂಚ್ಗಳು.
ಹಾಂ, ಈ ಟೈಪ್ ನೂರು ವೆರೈಟಿ ಇದೆ, ಬೇರೆ ಬೇರೆ ಶೇಪು.
ಹ್ಮ್ ಹ್ಮ್ Hundred varieties.
ಹಾಂ ಮೇಡಮ್, ಬರೀ ಮೂವತ್ತೈದು ರೂಪಾಯಿ ಬಾಕ್ಸ್ ಐಟಮ್
ಓಕೆ, ಬರೀ ಮೂವತ್ತೈದು ರೂಪಾಯಿ. ಓಕೆ, ಬಾಕ್ಸ್ ಐಟಮ್ ನೋಡಿ, ಬರೀ ಮೂವತ್ತೈದು ರೂಪಾಯಿ. ಕೀ ಬಂಚ್ಗಳೆಲ್ಲ ತುಂಬ ತುಂಬ ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಸಖತ್ತಾಗಿದೆ.
ಎಲ್ಲ ಥರದ್ದು.
ಸೊ ಇದೆಲ್ಲ ಟ್ರಿಮ್ಮರ್ ಎಲ್ಲ ಸರ್?
ಟ್ರಿಮರು ಇದು ನೂರ ಇಪ್ಪತ್ತು ರೂಪಾಯಿ ಅಮ್ಮ ಪ್ಯಾಕೆಟು.
ಒಂದು ಪ್ಯಾಕೆಟ್ ಎಷ್ಟು?
ಹನ್ನೆರಡು ಪೀಸ್ ಬರ್ತೈತಮ್ಮ, ಹನ್ನೆರಡು ಪೀಸ್.
ಹನ್ನೆರಡು ಪೀಸ್ ಬರುತ್ತೆ, ನೂರ ಇಪ್ಪತ್ತು ರೂಪಾಯಿ.
ಹಾಂ ಮೇಡಮ್, ಹಾಂ ಕ್ವಾಲಿಟಿ ಇದರಲ್ಲಿ ಮೂರು ವೆರೈಟಿ ಬರ್ತಾಯಿದೆ, ಎಲ್ಲ ಸಿಗುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ. ಹ್ಮ್ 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 ಇದೆಲ್ಲ ಗಾಡಿಗೆ ಲಾಕ್, ಹೆಲ್ಮೆಟ್ ಲಾಕ್ ಐಟಮು.
ಇದು ಹೆಲ್ಮೆಟ್ಗೆ ಬೀಗ. ಹಾಂ,
ಇದೆಲ್ಲ ಕೀ ಬಂಚಸ್ ನೋಡಿ, ಮೂವತ್ತೈದು ರೂಪಾಯಿಂದ ಸಿಗುತ್ತೆ. ತುಂಬಾ ವೆರೈಟೀಸ್ ಇದೆ, ಚೆನ್ನಾಗಿದೆ.
ವೆರೈಟೀಸ್ ಇದೆ ಎಲ್ಲ. ಟೋಟಲ್ ನೂರ ಇಪ್ಪತ್ತು ವೆರೈಟಿ ಇದೆ.
ನೂರ ಇಪ್ಪತ್ತು ವೆರೈಟಿ. ಓಕೆ, ಚೆನ್ನಾಗಿದೆ ನೋಡಿ.
ಹಾಂ ಮೇಡಮ್,
ನೋಡಿ, ಈ ಥರದ್ದು ಬೇಕಂದ್ರೂ ಸಿಗುತ್ತೆ. ಹ್ಮ್
ದಿವಾರ್ಗೆ ಇದು ವಾಲ್ ಹುಕ್,
ಹ್ಮ್ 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 ಹುಕ್ಕು.
ಇದು ಹುಕ್ಕು, ಇದು ಎಲ್ಲ ಇದ್ರ ಮೇಲೆ ಬನ್ನಿ ಸ್ವಲ್ಪ.
ಓಕೆ ಓಕೆ
ಇದು ಫ್ಯಾನ್ಸಿ ಫ್ಯಾನ್ಸಿ ಇದು ಬೇಕಂದ್ರೆ ಎಲ್ಲ ಟೈಪ್ ಸಿಗುತ್ತೆ, ವೆರೈಟಿ ವೆರೈಟಿ.
ಓಕೆ. ಎಷ್ಟು ಸರ್ ಒನ್ ಶೀಟು three ಪೀಸ್ಗೆ?
ಇದು ಇಪ್ಪತ್ತು ರೂಪಾಯಿ ಅಮ್ಮ ಒಂದು ಸೀಟ್ಗೆ.
ಇಪ್ಪತ್ತು ರೂಪಾಯಿ ಒನ್ ಶೀಟಿಗೆ. ಚೆನ್ನಾಗಿದೆ ನೋಡಿ. ಸ್ಮಾಲ್ ಸೈಜ್ ಬೇಕಾ, ಬೇರೆ ಡಿಸೈನು ಈ ಥರದ್ದು ಬೇಕಾ, ಆ್ಯಂಡ್ ಈ ಥರ ಫ್ಲವರ್ ಡಿಸೈನ್ ಬೇಕಾ, ಸುಮ್ಮನೆ ಪ್ಲೈನ್ ಚಿಕ್ಕದು ಬೇಕಂದ್ರೂ ಸಿಗುತ್ತೆ ನೋಡಿ.
ಹ್ಞೂ ಹಾಂ, ಇದು ಸ್ಟೀಲ್ದು, ಇದು ಕಾಸ್ಟ್ಲಿದು.
ಓಕೆ, ಸ್ಟೀಲ್ದು.
ಇದು ಅರವತ್ತೈದು ರೂಪಾಯಿ, ಅರವತ್ತು ರೂಪಾಯಿ. ಇದು ಆಮೇಲೆ ಗ್ಲಾಸ್ಗೆ ಹಾಕೋದು ವೇಕಿ ಮೂಕು, ಇದು ಸ್ವಲ್ಪ ಕಾಸ್ಟ್ಲಿ.
ಓಕೆ ಓಕೆ.
ಹಾಂ ಮೇಡಮ್,
ಸೊ ನಿಮಗೆ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗುತ್ತೆ ಇದು ಕೂಡ.
ಸಿಗುತ್ತೆ.
ಸೊ ಈ ಥರ ಪ್ಲಾಸ್ಟಿಕ್ ಟಾಯ್ಸ್ ಎಲ್ಲ ಇದೆ ನೋಡಿ ಮಕ್ಕಳಿಗೆ, ಚೆನ್ನಾಗಿದೆ.
ಹಾಂ ಮೇಡಮ್.
ಆಲ್ಫಾಬೆಟಿಕಲ್ ಬೇಕಾ, ಈ ಥರ ಟ್ರೈನ್ ಬೇಕಾ, ಎಲ್ಲ ಅವೈಲೇಬಲ್ ಇದೆ.
ಹ್ಞೂ ಆಮೇಲೆ ಇದು ಲೈಟ್ ಸೋಬ್ರ ಸ್ವಲ್ಪ ಈ ಥರ ಕಲೋ.
ಹಾಂ, ಗ್ಲೂ ಗನ್ ಎಷ್ಟು ಸರ್ ಇದೆಲ್ಲ?
ಇದು ನೂರ ಅರವತ್ತು ರೂಪಾಯಿ ಅಮ್ಮ.
ನೂರ ಅರವತ್ತು ರೂಪಾಯಿ ಸರ್.
ಹಾಂ,
ಇದಕ್ಕೆ ಗ್ಲೂಗೆ ಹೆಂಗೆ ಮಾಡ್ಕೊಳ್ಳೋದು ಇದು? ಅದು ಕರೆಂಟ್ ಹಾಕಿ
ಇಲ್ಲೇ ಕರೆಂಟ್ಗೆ ಹಾಕ್ಬೋದಮ್ಮ. ಕರೆಂಟ್ ಹಾಕಿ ಇಲ್ಲೇ ಗ್ಲೂ ಹಾಕ್ಬೇಕಾ, ಇಲ್ಲೇ ಗಮ್ ಬರುತ್ತೆ.
ಗ್ಲೂ ಅಂದರೆ ಅದಕ್ಕೆ ಸ್ಟಿಕ್ ಬರುತ್ತಾ, ಚಾಕ್ಗಳು ಬರುತ್ತೆ.
ಹಾಂ, ಬರುತ್ತೆ ಬರುತ್ತೆ.
ಓಕೆ, ಅದೆಲ್ಲ ಇದು ನೂರ ಐವತ್ತು ರೂಪಾಯಿ.
ಇದರಲ್ಲಿ ಮೂರು ಐಟಮ್ ಇದೆ ಟೋಟಲು, ವೆರೈಟಿ ವೆರೈಟಿ ಬೇರೆ ಬೇರೆ.
ಹಾಂ ಹಾಂ ಓಕೆ, ಮೂರು ಐಟಮ್ ಬರುತ್ತಂತೆ.
ಇನ್ನು ಅಲ್ಲ ಮೆಹಂದಿ, ಇದು ಹೋಲ್ಸೇಲ್ ಇಲ್ಲ.
ಇದೆಲ್ಲ ಗ್ಲೂ ಐಟಮ್, ಮೆಹಂದಿ ಐಟಮಾ? ಸೊ ಇದೆಲ್ಲ ಗ್ಲೂಗಳು, ಇದೆಲ್ಲ ಮೆಹಂದಿ ಐಟಮ್ಸ್.
ಹ್ಞೂ ಹಾಂ, ತಲೆಗೆ ಹಾಕೋದಮ್ಮ ಪೌಡರ್
ಅಂದ್ರೆ ಪೌಡರ್ ಬರುತ್ತಲ್ಲ ಆ ಥರ ಪೌಡರ್ಸ್ ಇದು, ಮೆಹಂದಿ ಪೌಡರ್ಸ್ಗಳು. ಓಕೆ, ನಿಶಾ.
ನಿಶಾ ಬರೀ ಏಯ್ಟಿ ಫೈವ್ ರುಪೀಸ್, ಹತ್ತು ಪೀಸ್ ಬರ್ತಾ ಇದೆ.
ಹಾಂ ಹಾಂ ಏಯ್ಟಿ ಫೈವ್, ಹತ್ತು ಪೀಸ್ಗೆ ಏಯ್ಟಿ ಫೈವ್ ರುಪೀಸು,
ಹಾಂ ಹಾಂ, ಇದು ಹದಿನೈದು ರೂಪಾಯಿ ಮಾಡ್ತಾರೆ ಪ್ಯಾಕೆಟು ರಿಟೇಲ್ ಅಂಗಡಿ.
ಹದಿನೈದು ರೂಪಾಯಿ. ಓ ಸೂಪರು ಸರ್.
ಹಾಂ ಮ್ಯಾಮ್,
ಹೋಲ್ಸೇಲ್ ತಗೊಂಡ್ರೆ ತುಂಬಾನೇ ವರ್ತ್ ಇರುತ್ತೆ ನೋಡಿ ನಿಮಗೆ.
ಹಾಂ ಮ್ಯಾಮ್. ಇದು ಎಲ್ಲ ಬಾಲ್ಸು, ಮೆಹಂದಿ ದಾರ ಎಲ್ಲ ಐಟಮ್ಸು.
ದಾರಗಳು, ಬಟ್ಟೆ ದಾರಗಳು. ಹಾಂ, ಚೆನ್ನಾಗಿದೆ. ಇದೆಲ್ಲ ಒಂದೊಂದು ಎಷ್ಟು ಸರ್ ಒಂದು ಬಂಡಲು?
ಯಾವ್ದು ಇದು?
ಹ್ಮ್
ಇದು ಮಾ ಬಂಡ್ಲು ಇದೆ ನೂರ ಇಪ್ಪತ್ತು ರೂಪಾಯಿ ಒಂದು ಬಂಡ್ಲು ಪೂರ್ತಿ.
ನೂರ ಇಪ್ಪತ್ತು ರೂಪಾಯಿ ಒಂದು ಬಂಡಲು. ಚಿಕ್ಕದಾದ್ರೆ
ಸಿಕ್ಕದಂದರೆ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ
ಬರೀ ಅರವತ್ತು ರೂಪಾಯಿ. ಓಕೆ, ಸೊ ಚಿಕ್ಕದಾದ್ರೆ ಬರೀ ಅರವತ್ತು ರೂಪಾಯಿ. ಇದರಲ್ಲೂ ಸೈಜಸ್ ಸಿಗುತ್ತೆ ಫ್ರೆಂಡ್ಸ್, ಸೈಜ್ wise prices depend ಆಗಿರುತ್ತೆ ಅಷ್ಟೇ.
size ಸಿಗುತ್ತೆ ಅಮ್ಮ. ಟೋಟಲ್ ನಾಲ್ಕು ಸೈಜ್, ನಾಲ್ಕು ಐದು ಸೈಜ್ ಇದೆ ಇಲ್ಲ ಇದೆ.
ಓಕೆ, ನೋಡಿ ಇಲ್ಲೆಲ್ಲ ಸ್ಟೆಪ್ ಬೈ ಸ್ಟೆಪ್ ಸೈಜಸ್ ಜೋಡಿಸಿರ್ತಾರೆ.
ಹಾಂ,
ಸ್ಟಾರ್ಟಿಂಗು ಅರವತ್ತು ರೂಪಾಯಿಂದನೂ ಸಿಗುತ್ತೆ.
ಅರವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ,
ಹಾಂ ಮೇಡಮ್.
ಇದೆಲ್ಲ ಟೇಪ್ಸ್ಗಳಿದೆ ನೋಡಿ, ಸ್ಕೂಲ್ದು ಮಕ್ಕಳಿಗೆ, ಅದೇ ಸ್ಕೂಲ್ ಮಕ್ಕಳಿಗೆ ಜಡೆಗೆ ಹಾಕೊಳ್ಳುವಂಥ ಟೇಪ್ಸ್ಗಳಿದೆಲ್ಲ.
ಹ್ಞೂ ಟೇಪ್ಸು ಇದೆ. ಇದು ರಿಬನ್, ಇದು ಸ್ಕೂಲ್ ಮಕ್ಕಳು ಹೋಗೋದು. ಹ್ಞೂ
ಎಷ್ಟು ಸರ್ ಇದೆಲ್ಲ?
ಇದು ಇಪ್ಪತ್ತು ರೂಪಾಯಿ ಅಮ್ಮ ಒಂದು ರೋಲು, ಒಂದು ರೋಲು ಇಪ್ಪತ್ತು ರೂಪಾಯಿ ಇದೆ.
ಒಂದು ರೋಲು. ಓಕೆ, ಒಂದು ರೋಲ್ ಇಪ್ಪತ್ತು ರೂಪಾಯಿ.
ಹಾಂ ಮೇಡಮ್, ಇಪ್ಪತ್ತು ರೂಪಾಯಿ.
ಸೊ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ, ಬೇರೆ ಬೇರೆ ಕಲರ್ಸ್, ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ.
ಎಲ್ಲ ಕಲರ್ ಸಿಗುತ್ತೆ ಅಮ್ಮ.
ಇಲ್ಲೆಲ್ಲ ಜೋಡಿಸಿಟ್ಟಿದ್ದಾರೆ, ನೀವು ನೋಡ್ಕೊಂಡು ತಗೋಬಹುದು.
ಇದೆಲ್ಲ ಎರೇಸರ್ ಅಲ್ಲ ಸರ್?
ಹಾಂ ಮೇಡಮ್, ಫ್ಯಾನ್ಸಿ ಇರೇಸರ್ ಇದು.
ಫ್ಯಾನ್ಸಿ ಎರೇಸರ್ ಎಷ್ಟು ಸರ್ ಒಂದು ಪ್ಯಾಕೆಟು?
ಇದು ಇದು ಸ್ಪಿನ್ನರ್ ಇರೇಸರ್.
ಸ್ಪಿನ್ ಎರೇಸರು. ಓ ಹೋ ಸೂಪರ್, ಎಷ್ಟೊಂದಿದೆ ನೋಡಿ ಪೆನ್ಸಿಲ್ಲು.
ಹಾಂ ಮೇಡಮ್, ಇದು ಪೆನ್ಸಿಲ್ ಕಮ್ಮಿದು. ಹಾಂ ಮಾ
ಹಾಂ, ಸೊ ಬಾಕ್ಸ್ ಎಲ್ಲ ಇಟ್ಟಿರ್ತಾರಲ್ಲ ಅಂಗಡಿಗಳಲ್ಲಿ, ಅದೇ ಥರ.
ಹಾಂ ಬಾಕ್ಸ್ ಈ ಥರ.
ಎಷ್ಟು ಸರ್ ಇದು ಒಂದು ಬಾಕ್ಸು?
ಯಾವುದು ಇದು? Two sixty box, ನೂರು ಪೀಸ್ ಬರ್ತಾ ಇದೆ.
two sixty rupees ಒಂದು ಬಾಕ್ಸು. ಇದು ಒಂದು ಬಾಕ್ಸ್ ನೂರು ಪೀಸು, ಹಂಡ್ರೆಡ್ ಪೀಸ್ ಬರುತ್ತೆ ಅಂತ ನೋಡಿ, ವಿತ್ ಎರೇಸರ್ ಬರುತ್ತೆ.
ನೂರು ನೂರು ಪೀಸ್ ಬರ್ತಾ ಇದೆ. ಹಾಂ ಮೇಡಮ್, ವಿತ್ ಇರೇಸರ್. ಹಾಂ ಹಾಂ ಮೇಡಮ್, ಬಾಕ್ಸ್ ಬಾಕ್ಸ್ ತೆಗಬೇಕು.
ಸೊ ಇದೆಲ್ಲ ಬಾಕ್ಸ್ ಬಾಕ್ಸ್ ಹೆಂಗಿದೆ ಹಂಗೆ ತಗೋಬೇಕು ಫ್ರೆಂಡ್ಸ್, ಸಿಂಗಲ್ ಪೀಸ್ ಕೊಡೋದಿಲ್ಲ, ಬೇರೆ ಬೇರೆ ಟೈಪ್ ಎರೇಸರ್ ಇರುತ್ತೆ.
ಹಾಂ, ಇದು ಸಾಕ್ ಪೀಸ್ ಕಲರ್ದು ಇದು, ವೈಟು ಕಲರು ಎಲ್ಲ ಸಿಗುತ್ತೆ.
ಚಾಕ್ ಪೀಸ್ಗಳು. ಓಕೆ, ಬೇರೆ ಬೇರೆ ಕಲರ್ಸ್ ಅಲ್ಲಿ ನಿಮಗೆ ಚಾಕ್ ಪೀಸ್ಗಳು ಕೂಡ ಸಿಗುತ್ತೆ.
ಹಾಂ ಮೇಡಮ್, ಸಿಗುತ್ತೆ.
ಹ್ಮ್ ಹ್ಮ್ Okay, shining pen
ಶೈನಿಂಗ್ ಎಲ್ಲ ಕಲರ್ ಬರ್ತಾ ಇದೆ. ಹಾಂ, ಇದರಲ್ಲಿ ಮಲ್ಟಿ ಕಲರ್ ಬೇಕಂದ್ರೆ ಸಿಗುತ್ತೆ, ಸಿಂಗಲ್ ಕಲರ್ ಬೇಕಾ ಸಿಗುತ್ತೆ.
single colour ಬೇಕಂದ್ರೂ ಸಿಗುತ್ತೆ. ಹಾಂ, ಓಕೆ.
ಈ ಥರದ ಯಾವ್ದ?
ಎಷ್ಟು ಸರ್ ಅದು ಒಂದು ಪ್ಯಾಕೆಟು? ಇದು ಸಿಕ್ಸ್ಟಿ ರುಪೀಸ್, ಒಂದು ಡಜನ್ ಬರುತ್ತೆ.
ಇದು ಅರವತ್ತು ರೂಪಾಯಿ ಪ್ಯಾಕೆಟ್, One dozen.
Okay.
ಇದು ರಿಟೇಲ್ಗೆ marker, permanent marker,
ಹ್ಮ್ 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 marker, permanent marker ಅಂತ ನೋಡಿ, ಇದೆಲ್ಲ ವೈಟ್ ಬೋರ್ಡ್ ಮಾರ್ಕರ್ ಎಲ್ಲ ಸಿಗುತ್ತೆ.
ಹಾಂ, ವೈಟ್ ಬೋರ್ಡು ಎಲ್ಲ ಕಂಪ್ನಿ ಸಿಗುತ್ತೆ,
ಸೊ ಇದೆಲ್ಲ ನಿಮಗೆ ವೈಟ್ ಬೋರ್ಡ್ ಮಾರ್ಕರ್ ಆಗಿರ್ಬೋದು ಅಥವಾ ಪರ್ಮನೆಂಟ್ ಮಾರ್ಕರ್ ಆಗಿರ್ಬೋದು, ಪ್ರತಿಯೊಂದು ಅವೈಲೇಬಲ್ ಇದೆ ನೋಡಿ.
ಎಲ್ಲ ಇದೆ.
ಈ ತರ ಜೋಡಿಸಿದ್ದಾರೆ, ಯಾವ್ದು ಬೇಕು ನೋಡಿ ತಗೋಬೋದು.
ಹ್ಞೂ, ಆಮೇಲೆ ಸಿ ಡಿ ಮಾರ್ಕರು ಎಲ್ಲ ಸಿಗುತ್ತೆ.
ಹಾಂ ಹಾಂ ಓಕೆ.
ಹಾಂ ಮೇಡಮ್, ಆಮೇಲೆ ಇದು ಪೇನ್ ಐಟಮ್ಸ್ ಎಲ್ಲ ಕಂಪ್ನಿ ಸಿಗುತ್ತೆ.
ಪೆನ್ ಐಟಮ್ಸಾ? ಓಕೆ.
ಇದು ಪೇನು ಎಲ್ಲ ಥರ ಇದೆ ಅಮ್ಮ,
ಹಾಂ ಹಾಂ ಬೇರೆ ಬೇರೆ ಟೈಪಲ್ಲಿ ಪೆನ್ಸ್ಗಳು ಸಹ ಸಿಗುತ್ತೆ.
ಸಿಗುತ್ತೆ ಅಮ್ಮ.
ಎಷ್ಟು ಸರ್ ಇದು ಪೆನ್ಸ್ ಎಲ್ಲ ಒಂದೊಂದು ಪ್ಯಾಕೆಟ್ ಸ್ಟಾರ್ಟಿಂಗ್ ಪ್ರೈಸು?
ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ, ಸಿಗುತ್ತೆ.
ಸೆವೆಂಟಿ ರುಪೀಸಿಂದ ಸಿಗುತ್ತೆ. Okay sir.
ಇದು ಇದೆ. ಆಮೇಲೆ ಟೇಪು ಇಲ್ಲೆಲ್ಲ ನೋಡ್ಬೋದಾ? ಇದು ನಾಲ್ಕು ಕಲರ್ ಸಿಗುತ್ತೆ.
ಓಕೆ, ಸೊ ಏನು ಕಲರ್ ಸರ್ ಇದು?
ಹಾಂ, ಇದು ಮಾ ಇದು ಪೇಂಟಿಂಗ್ಗೆ ಹುಡುಗರಿಗೆ.
ಪೇಂಟಿಂಗ್ ಕಲರ್ಸ್ಗಳ?
ಹಾಂ, ಇದರಲ್ಲಿ ಎಲ್ಲ ಸೈಜು ಸಿಗುತ್ತೆ, ಕಲರು ಸಿಗುತ್ತೆ
ಓಕೆ ಓಕೆ. ನಿಮಗೆ ಬಾಟಲ್ ಚಿಕ್ಕ ಬಾಟಲ್ ಬೇಕಾ ದೊಡ್ಡದು ಬೇಕಾ ಸಿಗುತ್ತೆ. ಕಲರ್ಸ್ಗಳು ಸಹ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ.
ಇದೆ.
ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದೀವಿ ಅಷ್ಟೇ, ಈ ಥರದೆಲ್ಲ ವೆರೈಟಿ ಸಿಗುತ್ತೆ ಅಂತ ನೋಡಿ.
ಹ್ಞೂ ಅಕ್ಕ, ನಾನು ಸ್ವಲ್ಪ
ಇಲ್ಲೆಲ್ಲ ಪೆನ್ಗಳು ಎಷ್ಟು ಸ್ಟಾಕ್ ಇದೆ ಅಂತ. ಇದೆಲ್ಲ ಅದೇನೆ ಫುಲ್ ರೋಲು. ಮೇಲಗಡೆ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ಕತ್ಲು ಅನಿಸ್ತಾ ಇದೆ ಅಷ್ಟೇನೆ.
ನೀವು ಇಲ್ಲೇ ಬನ್ನಿ.
ಸೊ ಟೇಪ್ಗಳು ನೋಡಿ, ಶೈನಿಂಗ್ ಟೇಪ್ಸ್ ಚೆನ್ನಾಗಿದೆ. ಇದೆಲ್ಲ ಪ್ರಾಜೆಕ್ಟ್ ವರ್ಕಿಗೆ ಯೂಸ್ ಆಗುತ್ತೆ.
ಪ್ರಾಜೆಕ್ಟ್ ಬರೋಕ್ಕೆ
ಸರ್ ಒಂದೊಂದು ರೋಲ್ ಎಷ್ಟಾಗ್ಬೋದು ಸರ್?
ಇದು ಅರವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ, ಫುಲ್ ರೋಲು.
ಸ್ಟಾರ್ಟಿಂಗ್ ಅರವತ್ತು ರೂಪಾಯಿ ಒಂದು ರೋಲು, ಫುಲ್ ರೋಲ್ಗೆ ಅರವತ್ತು ರೂಪಾಯಿ ಬರುತ್ತೆ. ಅದರಲ್ಲೇ ನಿಮಗೆ ಡಿಸೈನು ಈ ತರ ಶೈನಿಂಗ್ ಇರೋದು ಅಗಲ ಬೇಕಾ ಅಥವಾ ನಿಮಗೆ ಈ ತರ ಸ್ಮಾಲ್ ಬೇಕಾ, ಅದು ಕೂಡ ಅವೈಲೇಬಲ್ ಇದೆ ನೋಡಿ.
ಹಾಂ ಮೇಡಮ್, ಆ ಕಡೆ ಕೊಡಿ ಮಾತು.
ಸ್ಟಾರ್ಟಿಂಗ್ ಬರೀ ಅರವತ್ತು ರೂಪಾಯಿಗೂ ಸಿಗುತ್ತೆ. ಅಂಡ್ ಈ ತರ ಟೇಪ್ಸ್ ಕೂಡ ಸಿಗುತ್ತೆ, ಟ್ರಾನ್ಸ್ಪರೆಂಟ್ ಟೇಪು. ಇದೆಲ್ಲ ಎಷ್ಟು sir transparent tape?
Transparent tape ಇದೆ, colour tape ಇದೆ. Eighty rupees ಮಾ full roll.
Eighty rupees, full roll eighty rupees ನೋಡಿ, ಚೆನ್ನಾಗಿದೆ.
ಹಾಂ ಮೇಡಮ್, ಇದೆ ಕ್ಯಾಮ್ಲಿನೂ ಇದೆ, ಡಾಮ್ಸು ಇದೆ, ಎಲ್ಲ ಸಿಗುತ್ತೆ ಅಮ್ಮ.
ಪೆನ್ಸಿಲ್ಸ್ ಎಲ್ಲ ಕ್ವಾಲಿಟಿಲೂ ಎಲ್ಲ ಕಂಪ್ನಿಯಲ್ಲೂ ನಿಮಗೆ ಪೆನ್ಸಿಲ್ ಕೂಡ ಅವೈಲೇಬಲ್ ಇದೆ ನೋಡಿ. ಸೊ ರೀಸೆಲ್ಲರ್ಸ್ಗೆ ಲಾಟ್ ಲಾಟ್ ಬೇಕಂದ್ರೆ ನೀವು ಈ ತರ ನೋಡ್ಕೊಂಡು ತಗೋಬಹುದು, ಚೆನ್ನಾಗಿದೆ.
ಹಾಂ, ತೆಗಿಬೋದು. ಇಲ್ಲ, ಇರೇಸರು, ಡಾಮ್ಸು, ಇರೇಸರು, ಶಾರ್ಪ್ನರು ಎಲ್ಲ ಇದೆ ಅಮ್ಮ.
ಇದೆಲ್ಲ ಎರೇಸರು, ಡಾಮ್ಸ್ ಅಲ್ಲಿ ಎರೇಸರು, ಶಾರ್ಪ್ನರು ಇದೆಲ್ಲ ಫುಲ್ ಇದೆ ನೋಡಿ. ಈ ತರ ಈ ತರ ಬಾಕ್ಸ್ ಟು ಬಾಕ್ಸ್ ನಿಮ್ಗೆ ಸಿಗತ್ತೆ, ಚೆನ್ನಾಗಿದೆ.
ಹಾಂ ಮೇಡಮ್, ಸಿಗುತ್ತೆ. ಇದು ಬಡ್ಸು.
ಇದೆಲ್ಲ ಫುಲ್ಲು ಬಡ್ಸ್ಗಳು. ಹಾ ಹಾ
ಆಮೇಲೆ ಇದು ಬ್ರಷ್, ಕೋಲ್ಗೇಟ್ ಬ್ರಷ್.
ಬ್ರಷ್, Colgate brush ಎಷ್ಟು ಸರ್ ಇದು ಒಂದು ಬಂಡಲ್ಗೆ?
ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ವೆರೈಟಿ ವೆರೈಟಿ.
ವೆರೈಟಿ ಬರೀ Ten rupees.
ಹಾಂ, ಟೆನ್ ರುಪೀಸು ಸ್ಟಾರ್ಟು, ಎಲ್ಲ ಥರ ಸಿಗುತ್ತೆ ಕಂಪನಿದು, ಬೇರೆ ಬೇರೆ ಕಂಪನಿದು ಬೇರೆ ಬೇರೆ ಪ್ರೈಸು.
ಹಾ, ಎಲ್ಲ ತರ ಸಿಗತ್ತೆ. ಓಕೆ, ಮಕ್ಕಳಿಗೆ ಕಾರ್ಡ್ಗಳು, ಗೇಮ್ಸ್ ಕಾರ್ಡ್ಗಳು, ಈ ತರ ಶೇಪ್ಸ್ ಶೇಪ್ಸ್ ಎಲ್ಲ ಬೇರೆ ಬೇರೆ ಚೆನ್ನಾಗಿದೆ ಬಿಡಿ.
ಹಾಂ ಮೇಡಮ್, ಪೋಸ್ಟೆಡ್ ಪೇಡ್ ಇದು ಶೇಪ್ಸ್ ಗಿಫ್ಟಿಂಗ್ಗೆ ಎಲ್ಲ ತೊಗೊತಾ ಇದೆ ಇದೆ.
ಗಿಫ್ಟಿಂಗ್ ಪರ್ಪಸ್ ಯೂಸ್ ಮಾಡ್ಕೋಬಹುದು. ಏನ್ ಪ್ರೈಸ್ ಇದೆ ಸರ್ ಇದೆಲ್ಲ ಶೇಪ್ಸ್ ಎಲ್ಲ?
ಇದು ಮಾ ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಓ, ಬರೀ ಇಪ್ಪತ್ತು ರೂಪಾಯಿಗೂ ಸ್ಟಾರ್ಟ್ ಆಗತ್ತಂತೆ ನೋಡಿ, ಚೆನ್ನಾಗಿದೆ.
ಹಾಂ, ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ಸ್ಕೂಲ್ ಹುಡುಗರಿಗೆ ಇನ್ನೊಂದು ಪ್ರಾಜೆಕ್ಟ್ ಕೊಡ್ತಾ ಇದೆ.
ಹಾ ಹಾ ಪ್ರಾಜೆಕ್ಟ್ ಕೊಟ್ರೆ ಯೂಸ್ ಆಗುತ್ತೆ.
ಈ ಸತಿ ಇದಾಗುತ್ತೆ.
ಆಮೇಲೆ ಇದು ಹಾಂ ಮೇಕಿಂಗ್ದು ಇದು ಮನೆಗೆ ಏನೇನು ಮಾಡ್ತಾರೆ ಹುಕ್ಸ್ ಇದು.
ಓಕೆ, ಇದೆಲ್ಲ ಇಯರಿಂಗ್ಸ್ ಮೇಕಿಂಗ್ ಫ್ರೆಂಡ್ಸ್, ಇದೆಲ್ಲ ಹುಕ್ಕುಗಳು. ಹಾ, ಸೊ ಇದೆಲ್ಲ ಪ್ರಾಜೆಕ್ಟ್ ಐಟಮ್ಗೆ ಸ್ಟೋನ್ಸ್ಗಳು.
ಪ್ರಾಜೆಕ್ಟ್ ಐಟಮ್ ಅಲ್ಲ, ಸ್ಟೋನು ಇದು.
ಸೊ ಇದೆಲ್ಲ ವಿತ್ ಗ್ಲೂ ಬರುತ್ತೆ, ಚೆನ್ನಾಗಿದೆ ನೋಡಿ.
ಹ್ಞೂ
ಇದೆಲ್ಲ ಗೆಜ್ಜೆಗಳು, ಹಾರ್ಟ್ ಶೇಪ್ ಸ್ಟಿಕರ್ಸ್ಗಳು, ಎ ಟು ಝೆಡ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್.
ಎಲ್ಲ ಸಿಗುತ್ತೆ.
ನೋಡಿ ಇದೆಲ್ಲ ಇದೆಲ್ಲ ಗುಂಡಿಗಳು ನೋಡಿ, ಬಟ್ಟೆ ಗುಂಡಿಗಳು. ಇದೆಲ್ಲ ಕ್ರಾಫ್ಟ್ ಐಟಮ್ಸ್
ಹಾಂ ಮೇಡಮ್, ಕ್ರಾಫ್ಟ್ ಇಲ್ಲ.
ನೋಡಿ, ಈ ತರದೆಲ್ಲ ಸಿಗುತ್ತೆ. ಇದೆಲ್ಲ ಇಯರಿಂಗ್ಸ್ ಮೇಕಿಂಗ್, ಜ್ಯುವೆಲ್ರಿ ಮೇಕಿಂಗ್ ಬೇಕಾಗಿರುವಂತ ಐಟಮ್ಸ್ಗಳು. ಓಕೆ, ಸೊ ಅಬಾಕಸ್ ಇನ್ಸ್ಟ್ರೂಮೆಂಟ್ ನೋಡಿ, ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಹಾಂ ಬಾಕಸ್ ಇದು ಏಯ್ಟಿ ರುಪೀಸ್.
ಎಂಬತ್ತು ರೂಪಾಯಿ.
ಹಾಂ ಮೇಡಮ್,
ಚೆನ್ನಾಗಿದೆ ನೋಡಿ. ಸೊ ಇದ್ರಲ್ಲಿ ಚಿಕ್ಕದು ಬರುತ್ತಂತೆ.
ಸಿಕ್ಕೋದು ಬರುತ್ತೆ, ಮೂವತ್ತೈದು ರೂಪಾಯಿಂದ ಬರ್ತಾ ಇದೆ, ಸಿಗುತ್ತೆ.
ಸೊ ಸದ್ಯಕ್ಕೆ ಮೂವತ್ತೈದು ರೂಪಾಯಿಗೂ ಸಿಗುತ್ತೆ. ಸೊ ಇದು ಸ್ವಲ್ಪ ದೊಡ್ಡದಿದೆ, ಏಯ್ಟಿ ರುಪೀಸ್. ಓಕೆ.
ಹಾಂ ಒತ್ತಾಯ.